ಗಾಯ್ಸ್, ಅಬ್ದುಲ್ಲಾ ಸಿಟಿನು. ಹಲೋ ಗಾಯ್ಸ್, ನಮಸ್ಕಾರ. ನಾನು ಯಶ್ ಮಾತಾಡ್ತಾ ಇರೋದು. ನಾನಿರೋದು ಇವಾಗ ಸೌದಿಯಲ್ಲಿ. ಸೌದಿಯಲ್ಲಿ ಸ್ಪೆಷಲ್ ಇವತ್ತು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಕ್ಕೆ ಹೋಗ್ತಾ ಇದ್ವಿ. ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಸೌದಿಯವರು. ಇದೇ ಫಸ್ಟ್ ಟೈಮ್ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್, ಸೆಕೆಂಡ್ ಇರ್ಬೋದು ಮೋಸ್ಟ್ಲಿ. ಬನ್ನಿ, ತೋರಿಸ್ತೀನಿ, ವಾಚ್. ಗಾಯ್ಸ್, ನೈಟು ಹನ್ನೊಂದು ಗಂಟೆಗೆ ಹನ್ನೊಂದು ಗಂಟೆಗೆ ಈ ಥರ ಇದೆ ನೋಡಿ. Riyadh ಇದು. ಗಾಯ್ಸ್, ನೈಟ್ ಹೊತ್ತು ಯಾವ ರೀತಿ, ಗಾಯ್ಸ್, ನೈಟ್ ಹೊತ್ತು Riyadh ಸಿಟಿ ಯಾವ ರೀತಿ ಕಾಣ್ತಾ ಇದೆ ನೋಡಿ. ಗಾಯ್ಸ್, ನಾವು ಹೋಯ್ತಾರೋ ಜಾಗ ಯಾವ್ದು ಅಂತ ಹೇಳಿದ್ರೆ ನೋಡಿ, ಅದು ಸ್ಕೈ ಬ್ರಿಡ್ಜ್ ಅದೇ ನೋಡಿ. ಈ ಬ್ರಿಡ್ಜ್ ಅದರ ಪಕ್ಕದಲ್ಲೇ ನ್ಯೂ ಇಯರ್ ಸೆಲೆಬ್ರೇಷನ್ ಇಲ್ಲೂ ಮಾಡ್ತಾರೆ. ಪೂರಾ ಈ- ಈ ಸಿಟಿ ಪೂರಾ ಈ ಲೈನ್ ಎಷ್ಟು ಇದೆಯೋ ಎಲ್ಲ ಮಾಡಿಯಲ್ಲೂ ಸೆಲೆಬ್ರೇಷನ್ ಮಾಡ್ತಾರೆ.
अभी ये बिल्डिंग सारा लेके आओ।
Guys, Abdullah city.
और ट्रेन तो जा रहा, ट्रेन तो नहीं
Guys, ನಾವು ಇಷ್ಟು ಜನ ಬಂದಿದ್ದೀವಿ Abdullah city New Year celebrate ಮಾಡೋರು. ನೋಡಿ, ಎಷ್ಟು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಬಂದಿದ್ದೀವಿ. ಎಷ್ಟು ಜನ ಕರ್ಕೊ ಬಂದಿದ್ದೀವಿ ಇಲ್ಲಿ ನೋಡಿ. ಇದು Abdullah city ಗಾಯ್ಸ್. ಅಬ್ದುಲ್ಲಾ ಸಿಟಿನು ಏಕ್ದಮ್ ಬಡಿಯಾ ವ್ಯೂಸ್ ದೇಖ್ ಆ ಪೂರ. ಸ್ನೇಹಿತರೆ, ನೋಡ್ತಾ ಇರೋದು ಇದು Abdullah city. ಇಲ್ಲೇ ನ್ಯೂ ಇಯರ್ ಸೆಲೆಬ್ರೇಷನ್.
ما في روح.
ಸ್ನೇಹಿತರೆ, Abdullah city ಬಂದಾಗ ಇಲ್ಲಿ ನೋಡಿ, ನ್ಯೂ ಇಯರ್ಗೆ ಎಷ್ಟು ಜನ ರೀತಿ ವೇಟ್ ಮಾಡ್ತಾ ಇದಾರೆ ನೋಡಿ ಎಲ್ಲ.
हाँ ये।
ಹಾಗೆ ಹಾಕ್ತಾರೆ. ಹಾ,
नहीं
ಕಾರ್ಶೇಖರ್.
हाँ वो टाइम खत्म, टाइम खलास।
ಗಾಯ್ಸ್, ಇವತ್ತು ತುಂಬ ದುಃಖಕರವಾದ ಸಂಗತಿ ಏನಂತ ಹೇಳಿದ್ರೆ, ನಾವು ನ್ಯೂ ಇಯರ್ ಸೆಲೆಬ್ರೇಷನ್ ಇಲ್ಲಿ ಮಾಡ್ಬೋದು ಅಂದ್ಕೊಂಡು ಬಂದಿದ್ದೋ, ಆದರೆ ವೇಸ್ಟ್, ಏನಿಲ್ಲ.
ಈ ವರ್ಷ ಬಿಟ್ಟಿಲ್ಲ.
ಇಲ್ಲ ನೋಡಿ, ಇದೇ ಕಾಣ್ತಾ ಇರೋದು ಹಿಂದ್ಗಡೆ Abdullah city. ಇಲ್ಲೇ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಗಾಯ್ಸ್. ಗಾಯ್ಸ್, Abdullah ಸಿಟಿದು ಅಂದರೆ Riyadh ಲ್ಲಿ ನ್ಯೂ ಇಯರ್ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಇಷ್ಟ ಇಷ್ಟೊತ್ತು ತೋರಿಸ್ಕೊಟ್ಟೆ. ದಯವಿಟ್ಟು ಒಂದು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡೋರು.